ಎಸ್, ನಾನಿವಾಗ ಉತ್ತರ ಕರ್ನಾಟಕದ ಶಾಸ್ತ್ರದ ಪ್ರಕಾರ ಬಯಕೆ ಬುತ್ತಿನ ಪೂಜೆ ಮಾಡ್ತಾಯಿದ್ದೀನಿ. ಇದನ್ನು ಯಾರು ತಂದಿದ್ರು, ಯಾರಿಗೋಸ್ಕರ ತಂದಿದ್ರು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ರಿವೀಲ್ ಮಾಡ್ತೀನಿ. ಯಾರು ನಮ್ಮ ಮನೆಯಲ್ಲಿ ಕ್ಯಾರಿಯಿಂಗ್ ಕನ್ಸೀವ್ ಅಂತ ಯೋಚನೆ ಮಾಡ್ತಿದ್ದೀರಾ, ಈ ಕುತೂಹಲ ನಿಮ್ಮಲ್ಲಿ ಹೀಗೆ ಇರಲಿ. ಸೊ ಮನೆಯಲ್ಲಿ ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆ ಮಾಡಿ ಮತ್ತು ಬಯಕೆ ಬುತ್ತಿನ ಪೂಜೆ ಮಾಡ್ತಿದ್ದೀನಿ. ಈ ಥರ ಪೂಜೆ ಮಾಡಿಸ್ತಾರೆ ನಮ್ಮ ಕಡೆ. ಇಲ್ಲಿ ನಮ್ಮ ಅಜ್ಜಿ ಕೂತಿದ್ದಾರೆ ನೋಡಿ, ಮತ್ತು ಒಬ್ಬರು ಕೂತಿದ್ದಾರೆ. ಸೊ ಈಗ ದೇವ್ರ ಪೂಜೆ ಮಾಡಿ ಆಯಿತು. ಇನ್ನೊಂದ್ಸರಿ ಗಂಧದ ಕಡ್ಡಿ ಬೆಳಗಿ ಸೊ ಮತ್ತು ಬಯಕೆ ಬುತ್ತಿನೂ ಸಹ ಪೂಜೆ ಮಾಡ್ತಾಯಿದ್ದೀವಿ. ಏನಪ್ಪ ಇದು ಹೊಸ ಶಾಸ್ತ್ರ ಅಂತಾರೆ, ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡ್ತಾರೆ. ಪ್ರೆಗ್ನೆನ್ಸಿ ಅವರಿಗೆ 4ರಿಂದ 5 ತಿಂಗಳು ಒಳಗಡೆ ಅವ್ರಿಗೆ ಕಳ್ಕುಬುಸ ಶಾಸ್ತ್ರ ಅಂತ ಮಾಡ್ತಾರೆ. ಸೊ ಇಲ್ಲಿ ಕನ್ಸೀವ್ ಯಾರು ಅನ್ನೋದೇ ಒಂದು ದೊಡ್ಡ ಬಿಗ್ ಕ್ವಶನ್ ಮಾರ್ಕ್ ಆಗಿದೆ. So wait for my next vlog ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವ್ಲಾಗ್ ಅನ್ನೋದಕ್ಕಿಂತ ಈ ವ್ಲಾಗಲ್ಲೇ ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ನಮ್ಮಮ್ಮನ ಮಾತು ಕೇಳಿ. ಸೊ ನೆಕ್ಸ್ಟ್ ವ್ಲಾಗ್ ಇನ್ನೂ ಚೆನ್ನಾಗಿದೆ ಇದಕ್ಕಿಂತ. ನಮ್ಮ ಉತ್ತರ ಕರ್ನಾಟಕದ ಶಾಸ್ತ್ರ ಸಂಪ್ರದಾಯನೇ ತುಂಬಾ ಡಿಫ್ರೆಂಟು. ಅಷ್ಟೇ ಅರ್ಥಗರ್ಭಿತವಾಗಿ ಅದು ಒಳ್ಳೆ ಮೀನಿಂಗ್ಫುಲ್ಲಾಗಿ ಪ್ರತಿಯೊಂದು ಶಾಸ್ತ್ರನೂ ಭಕ್ತಿಯಿಂದನೇ ಮಾಡ್ತಾರೆ. ಸೊ ಇಲ್ಲಿ ನಮ್ಮಮ್ಮ ಒಂದೇನೋ ಮಾತು ಹೇಳ್ತಾರೆ ಇವಾಗ. ನಮ್ಮ ಉತ್ತರ ಕರ್ನಾಟಕದ ಶಾಸ್ತ್ರನೇ ಚಂದ ಬಿಡ್ರಿ, ಏನೇ ಹೇಳಿದರು ನಮಗೆ.
ಒಳ್ಳೇದಾಗಿ ದೌಡ್ ಹಳೆ ಬರ್ಲಿ, ನನಗೊಂದ್ ತೊಲಿ ಬಂಗಾರ ತರ್ಲಿ ಅನ್ನೋ.
ಅಳಿಯ ಆರೋಗ್ಯವಾಗಿ ಖುಷಿ ಖುಷಿಯಾಗಿ ನೀಟಾಗಿ ಆಚೆ ಬಂದ್ರೆ ಅಷ್ಟೇ ಸಾಕು ನಮಗೆ. ಅವ್ರದ್ದೇನ್ ಆಸೆ ಪಡಂಗಿಲ್ಲ ನಾವು, ಅವ್ರು ಚಲೋ ಇದ್ರೆ ಅಷ್ಟೇ ಸಾಕು.
ಏ ತರ್ಬೇಕು ಹಂಗನ್ನೋದಂಗೆ.
ಅಲ್ಲ ಅಪ್ಪಾಜಿ, ತಮ್ಮಣ್ಣ ಆರೋಗ್ಯವಾಗಿ ಆಚೆ ಬರ್ಲಿ ಅಂತ ಹೇಳಿ.
ತಡಿಯಮ್ಮ ತಡಿಯಮ್ಮ.
Welcome back to my channel. ಇವಾಗ ಪೂಜೆ ಆಯ್ತು, ಎಲ್ಲ ರೆಸ್ಟ್ ಮಾಡ್ತಾ ಇದ್ದಾರೆ. ಟಿಫನ್ ಕುಡಿದು ಇವಾಗ ಟೀ ಕುಡಿಬೇಕು. ಅಜ್ಜ ಇಲ್ಲಿ ಕೂತಿದ್ದಾರೆ. ನಿನ್ನೆ ಊರಿಂದ ರಾತ್ರಿ 12 ಗಂಟೆಗೂ, 12 ಗಂಟೆ ಅಲ್ಲ, 10:30ಗೆ ಹೋಗಿ ಬ್ಯಾಟ್ರಿ ಬಿಟ್ಕೊಂಡು ಮಗಳಿಗೋಸ್ಕರ ಅಭಿಷೇಕ್ ಪಪ್ಪ ಅವರು ಇಲ್ಲಿ ತೋರ್ಸಿ. ಏ ಮಲಮ್ಮ ಇಲ್ಲಿ ತೋರ್ಸ್ರಿ. ವಾವ್, ನಮ್ಮ ಮನೆಯವ್ರು ಹಣ್ಣಾಗಿಲ್ಲ ಹಣ್ಣಾಗಿಲ್ಲ ಅಂತಿದ್ರು, ಆಗಿದೆ ಆಗಿದೆ ಅಂತ ಕುಯ್ಸಿದೀನಿ, ಹಣ್ಣಾಗಿದೆ. ಸೂಪರ್ ಚಾನು. ನನ್ನ ಮಗಳು ಜಾಕ್ ಫ್ರೂಟ್ ಅಂದ್ರೆ ತುಂಬಾನೇ ಇಷ್ಟ. ರಾತ್ರಿ ನನ್ಗಲ್ಲೆಲ್ಲ ನಮ್ಮ ಮನೆಯಲ್ಲಿ ಊರಲ್ಲಿ ಮದ್ಗಟ್ಟಲ್ಲಿ ಕ್ಲಿಯರ್ ಆಗಿ ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ. ಇನ್ನೊಂದಿನ ಡೇ ಟೈಮ್ ಹೋದಾಗ ಕ್ಲಿಯರ್ ಆಗಿ ವಿಡಿಯೋ ಮಾಡ್ಕೊಂಡು ನಿಮ್ಗೆಲ್ಲ ಶೇರ್ ಮಾಡ್ತೀನಿ. ಸೂಪರ್. ಎಸ್, ಈಗ ಏನು ಮಾಡೋದು, ಬಾಕಿ ಊಟನ, ಬಾಕಿ ಊಟದ ಪೂಜೆ, ಮನೆ ಪೂಜೆ ಎಲ್ಲ ಮಾಡಿ ತಿಂಡಿ ತಿಂದು ಟೀ ಕುಡಿತಿದ್ದೀನಿ. ಅವಳು ನಮ್ಮ ಅಮ್ಮನ ಟೀ ಕುಡಿಯೋಕ್ಕೂ ಬಿಟ್ಟಿಲ್ಲ, ಹಾಗೆ ಹಣ್ಣು ಸುಲ್ಸ್ಕೊತಾ ಇದ್ದಾಳೆ.
ಸೂಪರ್.
ತೊಳಿ ಹೆಂಗ್ರಿ ಹಣ್ಣು ತೊಳಿ ಹೆಂಗ್ರಿ? ಎಷ್ಟು ಕೊಡ್ತೀರಿ?
ನಿಮ್ಮೂರಾಗ ಹೆಂಗ್ ಕೊಡ್ತಾರ ಹಂಗಾರೆ?
ಎಷ್ಟು ನಾವು ಇದು ಇದು ಇಲ್ರಿ, ಉಡೇದ ಇರೋದು ಉಂಡುಂಡೆ ಇಲ್ಲ ಹಣ್ಣು ನೀವು ಎಲ್ಲ ಬಿಡ್ಸ್ಯಾರ್ರಿ ಅಮ್ಮಾರ್ ಮಾಲಮ್ಮಾರ್. ತಿನ್ನೋರಿಗೆ ಕಷ್ಟ ಮಾಡ್ದಂತ ಎಲ್ಲ ಬಿಡ್ಸ್ಯಾರ. ಇವಾಗ ಮುಗೀತು ಹಣ್ಣು ಕುಯ್ಯೋದು. ಸೂಪರ್ ಆಗಿದೆ ಟೇಸ್ಟ್.
ನೆಂಟ್ರು ಅಲ್ಲಿ NH 4 ಅಲ್ಲ, NH 75 ಅಲ್ಲ.
ಬರ್ತಾರೆ ಈಗ ಬರಾಕಂತಾರ ಬೆಂಗಳೂರಿಂದ. ಒಂದನೇ ತಾರೀಕು ಒಂದ್ ಹುಡುಗಿ ಇಲ್ಲೇ ಐತಿ, ಒಂದ್ ಹುಡುಗಿ ತಗೊಂಡ್ ಹೋಗೈತಿ.
ಇವರೊಬ್ರು ಊಟ ಮಾಡಿಲ್ಲ ಇನ್ನ, ಬೇಡ ಬೇಡ ನನ್ಗೆ ಅಂತ.
ಹಂಗ ಕುತ್ಕೊಂಡ್ ಹಂಗ.
ಏನ್ ಊಟ ನಿಮ್ಮ ಮನೇಲಿ ಇವತ್ತು?
ನಮ್ಮ ಮನೇಲಿ ನೋಡಿ ಎಲ್ಲ.
ವಾವ್, ಪಳುವು ಸೂಪರ್ ಆಗಿತ್ತು. ಕಾಳು ಪಲ್ಯ, ಸಿಂಗದಿಣಿ, ಚಪಾತಿ, ಮೊಸರು, ಎಣ್ಣೆ. ನೆಕ್ಸ್ಟ್ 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 ಮಜ್ಜಿಗೆ ಸಾರು, ಅನ್ನ. ನಾನೇ ಪೂಜೆ ಮಾಡಿದ್ದು ಇವತ್ತು. ಹೇಗೆ ಪೂಜೆ ಮಾಡಿದೀನಿ? ಬೆಳಕು ಕೊಟ್ಟಿದ್ದು ಮಾಲಮ್ಮ, ಪೂಜೆ ಮಾಡಿದ್ದು ಪ್ರಿಯಾಂಕಮ್ಮ.
ಪ್ರಿಯಾಂಕಮ್ಮ.
ಎಲ್ಲವನ್ನ ಹೆಂಗ್ ರೆಡಿ ಮಾಡಿದೀನಿ ನೋಡ್ರಿ. ಹಂಗೆ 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 ಹಂಗೆ
ಹೊಟ್ಟೆನೇ ಬಂದ್ಬಿಟ್ರೆ ಆಮೇಲೆ ಅವ್ರಿಗೆಲ್ಲ.
ಮಾಲಮ್ಮ ಮೊದಲೇ ಸಣ್ಣನಾ? ಸುಧಾ ಬೈತಾಳ ಆಮೇಲೆ, ನಮ್ಮ ಮಮ್ಮಿ ಸಣ್ಣ ಇದ್ದಾರೆ ಯಾಕೆ ಹಂಗೆ ಹಾಕಿದ್ಯಾ ಅಂತ. ಅಜ್ಜಂದು ಆಲ್ರೆಡಿ ಊಟ ಆಗಿದೆ.
ಅಂದ್ರೆ ನಾನಲ್ಲ ನಾನಲ್ಲ, ಕರಿಮಣಿ ಮಾಲೀಕ ನಾನಲ್ಲ, ದಯವಿಟ್ಟು ನನ್ನ ಪಾಸ್ ಮಾಡಿ ಅಲ್ಲ ಅಂತ ಬರ್ದಿದಾರಂತೆ. ಸೊ ಕರಿಮಣಿ ಮಾಲೀಕ ಎಷ್ಟು ಎಫೆಕ್ಟ್ ಆಗಿದೆ ಅಂದ್ರೆ 10th standard ಮಕ್ಕಳು ಮೇನ್ ಎಕ್ಸಾಮ್ ಅಲ್ಲಿ ಪೇಪರ್ ಅಲ್ಲಿ ಬರ್ದಿದ್ದಾರೆ.
ಅಯ್ಯೋ, ಇರ್ಲಿ ಕುಂದ್ರ. ಮುದ್ದೆ, ರಾಗಿ ಮುದ್ದೆ ಊಟ ಮಾಡ್ತಿದ್ದಾರೆ ಉತ್ತರ ಕರ್ನಾಟಕದ ಮಂದಿ. ರಾಗಿ ಮುದ್ದೆ ಹೇಗಿದೆ? ಸೂಪರ್ ಸೂಪರ್ ರಾಗಿ ಮುದ್ದೆ ಸಾರು, ಆಂಟಿಯ ಚಪಾತಿ.
ಸೊ ಊಟ ಆಯಿತು. ಊಟ ಆಗಿ ಈಗ ಹಾಸಿಗೆ ಎಲ್ಲ ರೆಡಿ ಮಾಡಿದ್ವಿ. ರೂಮಲ್ಲಿ ಸ್ವಲ್ಪ ಜನ, ಹಾಲಲ್ಲಿ ಸ್ವಲ್ಪ ಜನ ಅಂತ ಹೇಳ್ಬಿಟ್ಟು ಇವಾಗ ಊಟ ಮಾಡಿ ಎಲ್ಲ ಎಲೆ ಅಡಿಕೆ ಹಾಕ್ಕೊಂಡು ಹೊರಗಡೆ ಆರಾಮಾಗಿ ಗಾಳಿಗೆ ಸ್ವಲ್ಪ ಹೊತ್ತು ಕೂತಿದ್ದಾರೆ. ಅದಕ್ಕೆ ಎಲ್ಲರೂ ಮಲ್ಕೊ ಬನ್ನಿ ಅಂತ ನಾನು ಕರಿತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video.